ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಎನಿಗದೆಲೆ ಹಾಗೂ ದಿಬ್ಬೂರಹಳ್ಳಿಯಲ್ಲಿ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ರವಿಕುಮಾರ್ ಮತ್ತು ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ರವರು ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ರವರಿಗೆ ಮತ ನೀಡಿ ದೇಶದ ಅಭಿವೃದ್ಧಿಗೆ ಸಹಕರಿಸಿ ಎಂದು ಕರೆ ನೀಡಿದರು.
ಒಂದು ದೇವಮೂಲೆ ಜಾಗದಲ್ಲಿ ಇವತ್ತು ಆಂಜನೇಯ ಸ್ವಾಮಿಯ ಒಂದು ಪೂಜೆಯನ್ನು ಸಲ್ಲಿಸಿ ನಮ್ಮ ದಿವಂಗತ ವೆಂಕಟರಾಮರೆಡ್ಡಿ ಅವರ ಒಂದು ಜ್ಞಾಪಕಾರ್ಥದಲ್ಲಿ ಇವತ್ತು ಅವರ ರೈಸ್ ಮಿಲ್ ಮುಂದೆ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಿವತ್ತು ನಮ್ಮ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷದವರು ಸೇರಿ ಇವತ್ತು ಈ ಒಂದು ಚುನಾವಣೆಯ ಪ್ರಚಾರ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಭೆ ಎರಡೂ ಪಕ್ಷದ ಮುಖಂಡರು ಕರೆದಿರ್ತಕ್ಕಂಥ ಉದ್ದೇಶ ಇನ್ನು ಕೇವಲ ಚುನಾವಣೆ ಇವತ್ತು ಬಿಟ್ಟರೆ ಇನ್ನು 11 ದಿವಸ ಇದೆ. ಇವತ್ತು ಎರಡೂ ಪಕ್ಷದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಗಳು, ಮುಖಂಡರುಗಳು, ಮಾಜಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ತಾವು ಇಲ್ಲಿ ಏನಿದ್ದೀರೋ ತಾವು ತಮ್ಮ ತಮ್ಮ ಊರಿನಲ್ಲಿ ತಮ್ಮ ತಮ್ಮ ಬೂತ್ಗಳಲ್ಲಿ ಇವತ್ತು ತಾವೇ ಅಭ್ಯರ್ಥಿ ಅಂತೇಳಿ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ನೀವು ಹೆಚ್ಚಿನ ಮೆಜಾರಿಟಿ ಕೊಟ್ಟಾಗ ಈ ಒಂದು ಕ್ಷೇತ್ರದಲ್ಲಿ ಏನು ಹಿಂದೆ ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದೀರೋ ನನಗೆ ನಮ್ಮ ವರಿಷ್ಠರ ಹತ್ರ ಈ ರಾಜ್ಯದಲ್ಲಿ ಒಂದು ಗೌರವವನ್ನು ಬರ್ತದೆ ಅಂತೇಳಿ ಸಂದರ್ಭದಲ್ಲಿ ಅಂತ ನಮಗೆ ತಿಳಿಯಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶದಲ್ಲಿ 72 ವರ್ಷದ ಇತಿಹಾಸದಲ್ಲಿ ಈ ದೇಶವನ್ನು 57 ವರ್ಷ ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ 52 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡೈತೆ. ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಏನಂದ್ರೆ ಈ ದೇಶಕ್ಕೆ ಇವತ್ತು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ, ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲರೂ ನೆಮ್ಮದಿಯಾಗಿರ್ಲಿಕ್ಕೆ ಕಾರಣ ಡಾಕ್ಟರ್ ಅಂಬೇಡ್ಕರ್ ಅವರು. ಅಂತ ಮಹಾನ್ ಭಾವನ್ನ 1952ರಲ್ಲಿ ಸೋಲಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಇತಿಹಾಸ ಈಗ ನಮ್ಮ ನಾರಾಯಣಸ್ವಾಮಣ್ಣವ್ರು ಹೇಳಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಅವರ ತತ್ವ ಆದರ್ಶಗಳನ್ನ ಅಳವಡಿಸ್ಕಿರ್ತಕ್ಕಂಥವ್ರು ಯಾರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಲ್ಲ ನನ್ನ ಅಭಿಪ್ರಾಯ ಪ್ರಕಾರದಲ್ಲಿ. ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು 2013ರಲ್ಲಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮ ಏನು ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ದುರುದ್ದೇಶದಿಂದ 2013ರಲ್ಲಿ ಡಾಕ್ಟರ್ ಪರಮೇಶ್ವರ್ ಸೋಲಿಸಿದಂಥ ಇತಿಹಾಸ ಇರತಕ್ಕಂಥ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು. ಏನು ಮೊನ್ನೆ ನಡೆದಂಥ 2019 ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಕೇವಲ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ರಾಜ್ಯದ ನಾಯಕರು. ಆದರೆ KH ಮುನಿಯಪ್ಪನವರು ರಾಷ್ಟ್ರದ ನಾಯಕರು, 7 ಬಾರಿ ಸಂಸದರಾಗಿದ್ದಂಥವ್ರು. ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಹೊರಗನೂರಿನ ಅಭ್ಯರ್ಥಿ ತಂದು ಇವತ್ತು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲರೂ ಸೇರಿನೇ ಒಬ್ಬ ರಾಷ್ಟ್ರ ರಾಜಕಾರಣಿಯ 2019ರಲ್ಲಿ ಸೋಲಿಸಿರ್ತಕ್ಕಂಥ ಒಂದು ಇತಿಹಾಸ. ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ವರಿಷ್ಠರು ಒಂದು ಸೂಚನೆ ಕೊಟ್ಟರು 2019 ತಾವೆಲ್ಲರೂ ಕಾಂಗ್ರೆಸ್ ಮತ ಹಾಕ್ಸ್ಬೇಕಂತ. ಪ್ರತಿ ಊರಿಗೂ ಪ್ರತಿ ಮುಖಂಡರು ನಾವು ಕೈ ಕಾಲು ಹಿಡಿದು ನಮ್ಮ ದೇವೇಗೌಡರು ಸಾಹೇಬರು ಹೇಳಿದ್ದಾರೆ ಕಾಂಗ್ರೆಸ್ ಓಟ್ ಹಾಕ್ಸ್ಬೇಕಂತ ನಾವು ಹಾಕ್ಸಿದ್ವಿ. ಆದರೆ ಕಾಂಗ್ರೆಸ್ನವ್ರು ಏನು ಮಾಡಿದ್ರು, KH ಮುನಿಯಪ್ಪನವ್ರನ್ನ ಸೋಲಿಸಿದ್ರು. ಇದು ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ದಯಮಾಡಿ ಈ ಒಂದು ಕ್ಷೇತ್ರದಲ್ಲಿ 16 ವಿಧಾನಸಭಾ ಚುನಾವಣೆ ನಡೆದಿದೆ. ಆ 16 ವಿಧಾನಸಭಾ ಚುನಾವಣೆಯಲ್ಲಿ 11 ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ ಈ sidlaghatta ವಿಧಾನಸಭಾ ಕ್ಷೇತ್ರ. ಇವತ್ತು ನಮ್ಮ ಕ್ಷೇತ್ರ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಇದೆ ಅನ್ನೋದು ತಮ್ಮೆಲ್ಲರಿಗೂ ಗಮನದಲ್ಲಿದೆ. ಇವತ್ತು ಚಿಲಕಲ್ನೇರು ಹೋಬಳಿಯಲ್ಲಿ ಜಿಲ್ಲಾ ಪಂಚಾಯಿತಿ ರಸ್ತೆಗಳು 72 ಕಿಲೋಮೀಟರ್ ಇವತ್ತು ಹದಗೆಟ್ಟೋಗಿದೆ. ನನ್ನ ಶತಪ್ರಯತ್ನ ಮಾಡಿದ್ರು ನನ್ನ ಕೈಯಲ್ಲಿ ಇನ್ನೂ 2 ಕಿಲೋಮೀಟರ್ ರಸ್ತೆ ಹಾಕ್ಸೋಕ್ಕಾಗ್ತಾ ಇದೆ. ನಾವು ಹೋಗಿ ಏನಾದರೂ ಅನುದಾನ ಕೇಳಿದರೆ ಕಾಂಗ್ರೆಸ್ ಸೇರ್ಪಡೆ ಆಗಿದೆ ಅಂತ. ಇದು ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ.
ನಿಮ್ಮ ಕೈಲಿದೆ, ನಮ್ಮ ಕೈಲಿದೆ. ಇವತ್ತು ಏನು ತೀರ್ಮಾನ ಮತ ಹಾಕುವಾಗ ಯೋಚನೆ ಮಾಡಿ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಯಾವ ರೀತಿ ಕಾಂಗ್ರೆಸ್ಸರು ಕಳೆದ ಬಾರಿ ಮತಗಳಿಗೋಸ್ಕರ ನಮ್ಮ CM Saheb ಸಿದ್ದರಾಮಯ್ಯನವರು, DK Shivakumar ಇಬ್ಬರೂ ಸುಮಾರು 2-3 ವರ್ಷ ಕಾರ್ಯಾಗಾರ ಮಾಡಿ ಯಾವ ಥರ ಮಕ್ಮಲ್ ಟೋಪಿ ಹಾಕ್ಬೇಕು ಅಂತ ಹಾಕಿದ್ದಾರೆ. ತಮಗೆಲ್ಲ ಗೊತ್ತಾಗಿದೆ. ಪ್ರಣಾಳಿಕೆಯಲ್ಲಿ 100-150 ಪ್ರಣಾಳಿಕೆ ಇರುತ್ತೆ. ಅದರಲ್ಲಿ ಕೇವಲ 5 ಗ್ಯಾರಂಟಿ ಅಂತ ಗ್ಯಾರಂಟಿ ಕಾರ್ಡ್ ಹೊಡೆದು ಮಕ್ಮಲ್ ಟೋಪಿ ಆಗಿದ್ದು ಹಾಗಾಗಿದೆ. ತಾವು ದಯವಿಟ್ಟು ಎಲ್ಲರಿಗೂ ಗೊತ್ತಾಗಿದೆ. ಇವಾಗ ಇಷ್ಟೊತ್ತು ನಾರಾಯಣ ಸ್ವಾಮಣ್ಣವರು ಸುದೀರ್ಘವಾಗಿ ಆ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ದಾರೆ. ಯಾರು ಒಬ್ಬರಿಗೂ ಇದುವರೆಗೂ ಏನ್ ಗ್ಯಾರಂಟಿ ಹೇಳ್ತಕ್ಕಂಥ ನಡ್ಕೊಂಡಿರ್ತಕ್ಕಂಥದ್ದು ಆಗಿಲ್ಲ. ಈ ಮತ್ತೆ ಗ್ಯಾರಂಟಿ ಕಾರ್ಡ್ ಹೊಡೆದು ಮಕ್ಮಲ್ ಟೋಪಿ ಹಾಕ್ತಕ್ಕಂಥ ಕಾರ್ಯಕ್ರಮಗಳು ಒಪ್ಕೊಂಡಿದ್ದಾರೆ. ಹತ್ರದಲ್ಲೇ ಬರುತ್ತೆ ತಮ್ಮ ಹತ್ರ ಎಲ್ಲ ಗ್ಯಾರಂಟಿ ಕಾರ್ಡ್ಗಳು. ಮತ್ತೆ ಏನಾದರೂ ಅದನ್ನ ನಂಬಿ ವಾಪಸ್ಸು ಭಾರತ ದೇಶದಲ್ಲಿ ಏನು 400 ಸೀಟು ಇದ್ದಿರ್ತಕ್ಕಂಥ ಕಾಂಗ್ರೆಸ್ಸು ಮೋದಿಯವರ ಏನು ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ಸುದೀರ್ಘವಾಗಿ ಕೊಟ್ಟಿರ್ತಕ್ಕಂಥ 10 ವರ್ಷ ಕಾರ್ಯಕ್ರಮಗಳನ್ನ ನೋಡಿ 40 ಸೀಟು ಗೆಲ್ಲಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ 25 ಬಿಜೆಪಿಗೆ, 3 JDSಗೆ ಏನು ಹಂಚ್ಕೊಂಡು ಇವತ್ತು ಮೈತ್ರಿ ಇವತ್ತು ಚುನಾವಣೆಗೆ ಹೊರಟಿದ್ದೀವಿ. 20ಕ್ಕೆ 28 ಗೆಲ್ತಕ್ಕಂಥ ಎಲ್ಲ ವಾತಾವರಣ ಇದೆ, ಎಲ್ರಿಗೂ ಗೊತ್ತಾಗಿದೆ. ಇವತ್ತು ನಮ್ಮ ಎಲ್ಲರ ಭವಿಷ್ಯ ಮೋದಿಜಿಯವರ ಕೈಯಲ್ಲಿದೆ. ಮೋದಿಜಿಯವರು ಏನು 10 ವರ್ಷ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಲ ಹೇಳ್ತಾ ಇದ್ರು ಭಾಷಣದಲ್ಲಿ ಸುಮಾರು ಜನ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇದು ಖಾಲಿ ಟ್ರೈಲರ್ ಅಷ್ಟೇ. ಮುಂಬರುವ ಏನು ಮತ್ತೊಂದು ಮಾರಿ ಹ್ಯಾಟ್ರಿಕ್ ಮೋದಿ ಅಂತ ಮಾಡಿದ್ದು ನಾವೀಗ 400 ಸೀಟ್ ಅತಿ ಹೆಚ್ಚು ಕೊಟ್ರೆ ಅವರು ಆಗ್ತಕ್ಕಂಥದ್ದು ಶತಸಿದ್ಧ. ಆದ್ರೆ ಅವ್ರ ಕೈ ಗಟ್ಟಿ ಮಾಡಿದ್ರೆ ಏನ್ ಮುಂಬರುವ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೈ ಗಟ್ಟಿ ಆಗುತ್ತೆ. ತಾವೆಲ್ಲ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಮೈ ಮರೆತು ಮತ್ತೆ ಏನೋ ಆಮಿಷಗಳಿಗೆ ಎಲ್ಲ ಯಾವುದೇ ಕಾರಣಕ್ಕೆ ಕೈ ಒಡ್ಬಾರ್ದು. ಎಲ್ಲ ಕಾಂಗ್ರೆಸ್ಗೆಲ್ಲ ಓಟ್ ಕೊಟ್ಟಿದ್ರು, 50 ವರ್ಷ ಹಿಂದಕ್ಕೆ ಹೋಗ್ಬಿಟ್ಟಿದೆ ನಮ್ಮೆಲ್ಲ ಕ್ಷೇತ್ರಗಳು, ಒಂದು ರಸ್ತೆ ಕೂಡ ಅಭಿವೃದ್ಧಿ ಆಗಿಲ್ಲ. ಬೆಂಗಳೂರು ತುಂಬಾ ಹತ್ತಿರದಲ್ಲಿರ್ತಕ್ಕಂಥದ್ದು ನಮಗೆ. ಈ ಬೆಂಗಳೂರಲ್ಲಿ ನಮಗೆ ಒಂದು ರಸ್ತೆ ಸಂಪರ್ಕ ಚೆನ್ನಾಗಿ ಕೊಟ್ಟು ಕೈಗಾರಿಕೆಗಳು ತಂದು ತಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಚೆನ್ನಾಗಿ ಕೊಟ್ಟರೆ ಒಂದು ಅಷ್ಟೊಂದು ಉದ್ಯೋಗಗಳು ಸೃಷ್ಟಿ ಆಗುತ್ತೆ. ರೈತಾಪಿ ಕುಟುಂಬಗಳಿಗೆ ಇವತ್ತು ಬೆಳೀತಕ್ಕಂಥ ಬೆಳೆಗಳಿಗೆ ಎಲ್ಲದಕ್ಕೂ ಒಂದಷ್ಟು ಬೆಲೆ ಬರಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ತಮಗೆಲ್ಲ ಈಗ ಆಲ್ರೆಡಿ ಹೇಳಿದ್ರು, ಈಗ ಕಾಂಗ್ರೆಸ್ ಬಂದಿದ ತಕ್ಷಣ ಮಂಗು ಮುಚ್ಕೊಂಡು ಮಳೆನೂ ಇಲ್ಲ, ಮಂಗು ಮುಚ್ಕೊಂಡು ಮಳೆನೂ ಇಲ್ಲ, ಎಲ್ಲ ಒಣಗ್ತಾ ಇದೆ. ಇರ್ತಕ್ಕಂಥ ಬೆಳೆಗಳು ಮಳೆಗಳೆಲ್ಲ ಮರಗಳೆಲ್ಲ ಒಣಗ್ತಾ ಇದೆ. ಯಾವುದೇ ಕಾರಣಕ್ಕೆ ಇದು ನಮ್ಮ ಭವಿಷ್ಯ, ನಮ್ಮ ಭಾರತದ ಭವಿಷ್ಯ, ನಮ್ಮ ಒಂದು ಕ್ಷೇತ್ರದಲ್ಲ ಭಾರತದ ಭವಿಷ್ಯ, ನಮ್ಮ ಭವಿಷ್ಯ ಎಲ್ಲ ನಮ್ಮ ಕೈಗಳಲ್ಲಿದೆ. ದಯಮಾಡಿ ಈ ಬಾರಿ ಯಾವುದೇ ಕಾರಣಕ್ಕೆ ಮಲ್ಲೇಶ್ ಬಾಬು ಅವ್ರನ್ನ ಡೆಲ್ಲಿ ಕಳಿಸಿಲ್ಲ ಅಂತ ಹೇಳಿದ್ರೆ, ಕಾಂಗ್ರೆಸ್ ಕೈ ಕೊಟ್ರೆ ಮತ್ತೆ ವಾಪಸ್ಸು ನಾವು 5 ವರ್ಷ ಮತ್ತೆ ಒಣಗಬೇಕಾಗತ್ತೆ. ಬರೋ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ಡೆಲ್ಲಿ ಕಳಿಸ್ಬೇಕಂತ ಹೇಳಿ ತಮ್ಮನ್ನೆಲ್ಲ ಪ್ರಯತ್ನ ಮಾಡ್ಕೊಡ್ತೀನಿ. ಈ ಒಂದು 4 ಮಾತುಗಳು ಹೇಳಕ್ಕೆ.
ಭಾರತ ದೇಶ ಪ್ರಪಂಚದ ಎಲ್ಲ ರಾಷ್ಟ್ರಗಳ ಮುಂದೆ ತಲೆ ಎತ್ತಿ ಯಾವ ರೀತಿ ನಡಿಬೇಕು ಅನ್ನುವ ನಿರ್ಧಾರವನ್ನು ಮಾಡುವ ಯಾವುದಾದ್ರೂ ಚುನಾವಣೆ ಇದ್ರೆ ಈ ಚುನಾವಣೆ. ಈ ಚುನಾವಣೆಗೆ ನಮ್ಮ ಅಭ್ಯರ್ಥಿ ಯಾರು? ಈ ಚುನಾವಣೆಗೆ ನಮ್ಮ ಅಭ್ಯರ್ಥಿ ನಮ್ಮ ಕ್ಷೇತ್ರದವರೇ ಆದ ವಿಶೇಷವಾದ ನಮ್ಮ ಸ್ವದೇಶಿ ಅಭ್ಯರ್ಥಿ, ನಮ್ಮ ಮುಂದೆ ನಿಂತಿರುವಂತ ಮಲ್ಲೇಶ್ ಬಾಬು ಅವರು ನಮ್ಮ ಎಲ್ಲರ ಅಭ್ಯರ್ಥಿ. ಈ ಅಭ್ಯರ್ಥಿಯನ್ನು ಗುರುತು ಮಾಡಿದ್ದು ಯಾರು ಅಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳಾದಂತ ದೇವೇಗೌಡ ಸಾಹೇಬರು. ದೇವೇಗೌಡರು ಮಾತು ಹೇಳಿದ್ರು, ನಾನು 91 ವರ್ಷ ವಯಸ್ಸಿವಾಗ, ಆದ್ರೆ 2 ಬಾರಿ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರನ್ನ ಮೂರನೇ ಆಸೆ ಪಟ್ಟವರು, ನಿರ್ದೇಶನ ಕೊಟ್ಟವರು ದೇವೇಗೌಡ ಸಾಹೇಬರು. ಹಾಗಾಗಿ ದೇವೇಗೌಡರ ಆಸೆ, ಕುಮಾರಣ್ಣನ ಪ್ರಯತ್ನ, ಬಿಜೆಪಿಯ ಸಹಯೋಗ ಎಲ್ಲ ಸೇರಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ NDA ಅಭ್ಯರ್ಥಿಯಾಗಿ ಜೆಡಿಎಸ್ ಪಕ್ಷಕ್ಕೆ ಸೇರಿದ ಬಿಜೆಪಿ ಬೆಂಬಲಿತ NDA ಅಭ್ಯರ್ಥಿಯಾಗಿ ನಮ್ಮ ಮಲ್ಲೇಶ್ ಬಾಬು ಅವರು ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ಸ್ನೇಹಿತರೆ, ಎಷ್ಟು ಮೋಸ ಮಾಡಿದೆ ಅನ್ನೋದನ್ನ ನೀವು ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಸಾಗಿ ಬಂದ ಹಾದಿ ಇಡೀ ಪ್ರಪಂಚ ನೋಡ್ತಾ ಇದೆ. ಮೋದಿ ಅಂತವರು ಪಾಕಿಸ್ತಾನಕ್ಕೂ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಆ ದೇಶದಲ್ಲಿ ಇವತ್ತು ಗಲಾಟೆ ನಡೀತಾ ಇದೆ ಸ್ನೇಹಿತರೆ. ಆ ದೇಶ ಗಲಾಟೆ ನಡೀತಾ ಇದೆ. ಯೋಚನೆ ಮಾಡಬೇಕು ನೀವೆಲ್ಲ ಸೇರಿ. ಅಂತ ಕಾಲಘಟ್ಟದಲ್ಲಿ ವಿಶ್ವ ಮೆಚ್ಚಿದ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮ್ಮ ಕಣ್ಣು ಮುಂದೆ ಇವತ್ತು ನಮ್ಮ ನಾಯಕ. ನೀವು ಒಂದು ಪ್ರಶ್ನೆ ಕೇಳ್ತೀನಿ, ಈ ಇನ್ನೊಂದು ಪಕ್ಷದ ಇಂಡಿಯಾ ಒಕ್ಕೂಟದ ಯಾರಾದ್ರೂ ಮುಖವಾಡ ಯಾವುದು? ಯೋಗಿನಾಥ್ ಬಿಜೆಪಿಯವರೇ. ನಾನು ಆ ಒಕ್ಕೂಟದ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಯಾರು? ನಿಮಗೆಲ್ಲ ಗೊತ್ತಿರ್ಬೇಕು, ಚಿಕ್ಕಲ್ಲರೂ ಗೊತ್ತಿರ್ಬೇಕಲ್ಲ. ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಒಂದ್ ಕಡೆ ನಿಲ್ಲಿಸಿ ನೋಡಿದಾಗ, ಒಂದ್ ಕಡೆ ನಿಲ್ಲಿಸಿದಾಗ ಈ ಜನ ಯಾರನ್ನ ಒಪ್ಕೊಳ್ತಾರೆ? ಯಾರನ್ನ ಒಪ್ಕೊಳ್ತಾರೆ? ಮೋದಿಯನ್ನು ಒಪ್ಕೊಳ್ತಾರೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ಸರಿಸಾಟಿಯಾದ ನಾಯಕ ಈ ದೇಶದಲ್ಲಿ ಇನ್ನೊಬ್ಬರು ಇಲ್ಲ. ಯಾಕೆ ಅಂದ್ರೆ 10 ವರ್ಷಗಳಿಂದ ಅವರು ಹಾಗೆ ಅದನ್ನು ಸಾಬೀತುಪಡಿಸಿದ್ದಾರೆ. ಈ ದೇಶದಲ್ಲಿ ಯಾರಾದರೂ ಎಲ್ಲರೂ ಪ್ರಧಾನಮಂತ್ರಿಗಳಾಗಿದ್ದಾರೆ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ರೈತ ಪರ ಹೋರಾಟ ಮಾಡಿ ರೈತರಿಗೆ ಸವಲತ್ತು ಮಾಡಿ ನೀರಾವರಿ ಬಗ್ಗೆ ಹೆಚ್ಚು ಆದ್ಯತೆ ಪಾರ್ಟಿ ಜೆಡಿಎಸ್ ಮತ್ತು ಬಿಜೆಪಿ. ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಏನು ಬೇರೆ ವ್ಯವಸ್ಥೆ ಇಲ್ಲ. ಹಾಗಾಗಿ ಸಂವಿಧಾನದ ಬಗ್ಗೆ ಹೇಳ್ತೀನಿ. ನಿನ್ನೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಏನು ಅಂದ್ರೆ ಯಾರಾದರೂ ಬಿಜೆಪಿಯವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹುತಾತ್ಮರಾಗಿದ್ದಾರಾ ಅನ್ನೋ ಮಾತು ಹೇಳಿದ್ರು ಪಾಪ ಸಿದ್ದರಾಮಯ್ಯನವರು. ನಾನು ಅವರಿಗೆ ಒಂದು ಮಾತು ಕೇಳ್ತೀನಿ, ಸಿದ್ದರಾಮಯ್ಯನವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಆದಾಗ ಸಿದ್ದರಾಮಯ್ಯ ಅವರು ಯಾವ ಪಾರ್ಟಿಗಿದ್ರು? ಜೆಡಿಎಸ್ ಗಿದ್ರ, ಕಾಂಗ್ರೆಸ್ ಗಿದ್ರ, ಬಿಜೆಪಿಗಿದ್ರ, ಯಾವ ಪಾರ್ಟಿಗಿದ್ರು ಅವರು? ಅವ್ರ ರಾಜಕೀಯದಲ್ಲೇ ಇರ್ಲಿಲ್ಲ. ಆದ್ರೆ ಅವ್ರ ರಾಜಕೀಯ ಜನ್ಮ ಕೊಟ್ಟಿದ್ದು ದೇವೇಗೌಡರು. ಇವತ್ತೇನಾದ್ರೂ ಸಿದ್ದರಾಮಯ್ಯ MLA ಆಗಿ ವಿಧಾನಸೌಧಕ್ಕೆ ಬಂದಿದ್ರೆ ಅದು ದೇವೇಗೌಡರ ಕೃಪಾ ಕಟಾಕ್ಷ, ಮರೆಯಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವರು ಅಂತ ಸಿದ್ದರಾಮಯ್ಯನವರು ನಮ್ಮ ಬಗ್ಗೆ ಹೇಳ್ತಾರೆ. ಎಷ್ಟು ಜನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದೀರಿ ಅಂತ. ನಾನು ಒಂದು ಮಾತು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಸಂಗ್ರಾಮ ಮಾಡಿದ ಕಾಂಗ್ರೆಸ್ಸು ಅಸಲಿ ಕಾಂಗ್ರೆಸ್. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಏನಿದೆ ಕರ್ನಾಟಕದಲ್ಲಿ, ರಾಹುಲ್ ಗಾಂಧಿ ಕಾಂಗ್ರೆಸ್ಸು, ಸೋನಿಯಾ ಗಾಂಧಿ ಕಾಂಗ್ರೆಸ್ಸು, ಇಂದಿರಾ ಗಾಂಧಿ ಕಾಂಗ್ರೆಸ್ಸು, ನಕಲಿ ಕಾಂಗ್ರೆಸ್, ನಕಲಿ ಕಾಂಗ್ರೆಸ್. ನಿಮಗೆ ಈ ದೇಶದ ಕಾಂಗ್ರೆಸ್ ಅನ್ನ ಪದ ಬಿಟ್ರೆ ನಿಮಗೆ ಬದುಕಕ್ಕೆ ಯೋಗ್ಯತೆ ಇಲ್ಲ ಈ ದೇಶದಲ್ಲಿ. ಅದಕ್ಕೋಸ್ಕರ ಕಾಂಗ್ರೆಸ್ ಹಂಗೇ ತಳ್ಕೊಂಡು ಹೋಗ್ತಾ ಇದ್ದೀರಿ, ತಳ್ಕೊಂಡು ಹೋಗ್ತಾ ಇದ್ದೀರಿ. ಹಾಗಾಗಿ ಸಿದ್ದರಾಮಯ್ಯ ಇರೋದು ನಕಲಿ ಕಾಂಗ್ರೆಸ್, ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಅಸಲಿ ಕಾಂಗ್ರೆಸ್ ಅನ್ನೋದನ್ನ ಸಿದ್ದರಾಮಯ್ಯ ಜ್ಞಾಪಕ ಇಟ್ಕೋಬೇಕು ಮನವಿಯನ್ನು ಮಾಡಿ. ಸ್ನೇಹಿತರೆ, ತಾವೆಲ್ಲರೂ ಸೇರಿ ಮತ್ತೊಮ್ಮೆ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA ನೇತೃತ್ವ ಸರ್ಕಾರ ಬರಬೇಕು ಅಂತ ಆಸೆ ಪಟ್ಟಿದ್ದೇನೆ.
ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬುರವರೇ, ಆತ್ಮೀಯ ಮಿತ್ರರು, ಈ ಭಾಗದ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರೇ, ಮತ್ತೊಬ್ಬ ನನ್ನ ಸಹಪಾಠಿ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ YA Narayana ಸ್ವಾಮಿರವರೇ, ಅದೇ ರೀತಿ ಬಿಜೆಪಿ ಪಕ್ಷದ ನಾಯಕರು, ಸಮಾಜ ಸೇವಾ ಅಧಿಕಾರಿ ನಮ್ಮ ರಾಮ್ ಸುಬ್ಬು ಅವರು, ನಿಮಗೆಲ್ಲ ಗೊತ್ತಿರ್ಬೋದು. ರಾಮ್ ಸುಬ್ಬು ಅವರು ನಮ್ಮ ಹತ್ತಿರದ ಬಂಧುಗಳು. ಅವರ ಹೆಸರು ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಇವತ್ತಿಗೂ ಸಹ ಅಷ್ಟೇ ಒಂದು ಒಳ್ಳೆಯ ಹೆಸರಿದೆ. ಯಾರೇ ಆಗಲಿ, ನೀವು ಏನೇ ಒಂದು ಸಣ್ಣ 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 ಪುಟ್ಟ ಸಮಸ್ಯೆ ಸಿಗಾಕೊಂಡಾಗ ನಾವು ರಾಮ್ ಸುಬ್ಬು ಅವ್ರ ಕಡೆಯವರು ಅಂತ ಹೇಳ್ಬಿಟ್ರೆ ಅವರೇ ನಿಮಗೆ ನಮಸ್ಕಾರ ಹಾಕ್ಬಿಟ್ಟು ನಿಮ್ಗೆ ಬಿಟ್ಬಿಟ್ಟು ಕಳಿಸ್ಬಿಡ್ತಾರೆ. ಅಂತ ಒಂದು ಸಹೃದಯ IPS officer ಆಗಿ ಇವತ್ತು ಅಷ್ಟು ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಅಂತ ಒಂದು ಮಗನನ್ನ ಎತ್ತಂತ ಈ ಚಿಲಕನ್ಯಾಪು ಗ್ರಾಮದವರು ನೀವೆಲ್ಲ ಸಹೃದಯಿಗಳು, ಬುದ್ಧಿವಂತರು ಮತ್ತೆ ಸ್ವಾಭಿಮಾನಿಗಳು ಅಂತ ನಾನಂತೂ ಭಾವಿಸಿದ್ದೇನೆ. ಯಾಕಂದ್ರೆ ಇಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚು ಮತವನ್ನ ಕೊಟ್ಟು ಆಯ್ಕೆ ಮಾಡಿದಂತಹ ಸನ್ಮಾನ್ಯ ಎಂ ರವಿಕುಮಾರ್ ಅವರು ಶಾಸಕರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಯಾವುದೇ ಒಂದು ಸಣ್ಣ ಸಾಸಿವೆ ಕಾಳಷ್ಟು ಕೂಡ ನಿಮಗೆ ಕಂಪ್ಲೇಂಟ್ಗೆ ಆಸ್ಪದ ಕೊಡದೆ ಈ ಭಾಗದಲ್ಲಿ ಅಭಿವೃದ್ಧಿಗೆ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ಬ ಸಂಸದರನ್ನ ನಾವು ಇಲ್ಲಿಂದ ಕಳಿಸ್ಕೊಟ್ಟಿದ್ದೆ ಆದ್ರೆ ಈ ಭಾಗದಲ್ಲಿ ಇನ್ನ ಹೆಚ್ಚಿನ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಯಾಕಂದ್ರೆ ಒಬ್ಬ ಶಾಸಕ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರ್ತಾನೆ, ಆದ್ರೆ ಒಬ್ಬ ಸಂಸದ 8 ಕ್ಷೇತ್ರಕ್ಕೆ ಅವರು ಶಾಸಕರಾಗಿರ್ತಾರೆ. ಸುಮಾರು ಈಗ ಏನು ಕಳೆದ ನಮ್ಮ ಬಿಜೆಪಿ ಸಂಸದರು ಮುನ್ಸಾಮಣ್ಣವರು ಅವರ ಒಂದು ಅವಧಿಯಲ್ಲಿ ಸುಮಾರು 15,000 ಕೋಟಿ, 15,000, ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು, 1,000 ಕೋಟಿಯಷ್ಟು ಹಣನ ಈ ಒಂದು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವರು ಅನುದಾನ ತಂದು ಅಭಿವೃದ್ಧಿ ಮಾಡಿರೋದು ನಿಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಅವರು ಈ ಇವ್ರ ತರ ನಮ್ಮ ರಾಜ್ಯ ಸರ್ಕಾರದ ತರ ಗ್ಯಾರಂಟಿ ಯೋಜನೆಗಳು, ನಾವು ಅಕ್ಕಿ ಕೊಟ್ವಿ, ಬೇಳೆ ಕೊಟ್ವಿ, ಗೃಹಲಕ್ಷ್ಮಿ ಕೊಟ್ವಿ, ಆ ತರ ಕಾರ್ಯಕ್ರಮಗಳನ್ನ ನರೇಂದ್ರ ಮೋದಿ ಅವರು ಅದನ್ನ ಮಾಡ್ತಾರೆ. ಈಗ ಹೇಳಿದ್ರು ನಾರಾಯಣ ಸ್ವಾಮಿ ಅವರು, ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಅಕ್ಕಿ ಯಾವ ತರ ಕೊಡ್ತಿದ್ದಾರೆ, ಏನೋ ರೈತ ಸನ್ಮಾನ ಯೋಜನೆಯಲ್ಲಿ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿ ಯಾವ ತರ ಕೊಡ್ತಿದ್ದಾರೆ, ಏನದು ಈ ಇನ್ಶೂರೆನ್ಸ್ಗೆ ವರ್ಷಕ್ಕೆ ಭಾರತ್ ಸಮ್ಮಾನ್, ಅದರಲ್ಲಿ 5 ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆ ಇವತ್ತಿನ ದಿವಸ ಯಾವುದೇ ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತ ಯೋಜನೆಗಳನ್ನ ಇಡೀ ಭಾರತದ ಮಟ್ಟಿಗೆ ಎಲ್ಲ ಯೋಜನೆಗಳನ್ನ ಅವ್ರು ಕೊಡ್ತಿದ್ದಾರೆ. ಅದು ಹೇಳಲಿಕ್ಕೆ ಹೇಳಿದ್ರೆ ನಾನು ಬೇಕಾದ್ರೆ ಅವ್ರ ಹತ್ರ ಮಾಹಿತಿ ಇದೆ, ಬಟ್ ಸಮಯ ಇಲ್ಲ, ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ಅಂತ ಒಂದು ಬಡವರಿಗೆ ನೇರವಾಗಿ ಇವತ್ತು ಅವರ ಒಂದು ಕಲ್ಯಾಣ ಆಗುವಂತ ಕಾರ್ಯಕ್ರಮಗಳನ್ನ ನರೇಂದ್ರ ಮೋದಿ ಅವರು ಕೊಡ್ತಿರೋದ್ರ ಜೊತೆಗೆ.
ಕೆಲವು ಮಾತ್ರ ನೋಡಿರ್ತೀರ.
ನನ್ನ ಪರಿಚಯ ಅಣ್ಣವರು ಮತ್ತು ಗೋವಿಂದರಾಜಣ್ಣವರೆಲ್ಲ ಹೇಳಿದ್ದಾರೆ, ರವಿ ಅಣ್ಣನೂ ಹೇಳಿದ್ದಾರೆ. ನಮ್ಮ ತಂದೆ ಒಂದು ಹಿರಿಯ IAS officer ಆಗಿದ್ದರು, ಮೈಸೂರು ಲ್ಯಾಂಪ್ಸಲ್ಲಿ ಕೆಲಸ ಮಾಡಿದರು, KMF ಅಲ್ಲಿ ಕೆಲಸ ಮಾಡಿದರು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡಿದರು, ಬೇರೆ ಡಿಪಾರ್ಟ್ಮೆಂಟ್ಸಲ್ಲೂ ಕೆಲಸ ಮಾಡಿದ್ದಾರೆ. ಬಟ್ ಈ ಮೂರು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, KMF ಅಲ್ಲಿ ಕೆಲಸ ಮಾಡುವಾಗ ಕೋಲಾರಲ್ಲಿ ಏನು KMF dairy ಇದೆಯೋ ಅದನ್ನು ಸ್ಥಾಪಿಸಿದ್ದು ಅವರೇ ಅಲ್ಲಿ. ಆವಾಗ ಮೈಸೂರು ಲ್ಯಾಂಪ್ಸಲ್ಲಿ ಇದ್ದಾಗ ಸುಮಾರು ಒಂದು 2-3 ಸಾವಿರ ಜನಕ್ಕೆ ಕೆಲಸ ಕೊಡಿಸಿದ್ದಾರೆ, ಗೌರ್ಮೆಂಟ್ ಕೆಲಸ. ಇನ್ನೂ ಒಂದಷ್ಟು ಜನ ಸರ್ವೀಸಲ್ಲಿದ್ದಾರೆ, ಒಂದಷ್ಟು ಜನ ರಿಟೈರ್ ಆಗಿದ್ದಾರೆ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇದ್ದಾಗ ತಮ್ಕ ಇಂಡಸ್ಟ್ರಿಯಲ್ ಏರಿಯಾ ತಂದಿದ್ದು ಅವರೇ. ಸುಮಾರು 32 ವರ್ಷ, 31 ವರ್ಷ ಆಯಿತು ನಮ್ಮ ತಂದೆ ತೀರೋಗಿ. ಬಟ್ ಇವಾಗಲೂ ಶ್ರೀನಿವಾಸಪುರದಲ್ಲಿ ನಿನ್ನೆ ಪ್ರಚಾರಕ್ಕೆ ಹೋದಾಗ ಎಲ್ಲರೂ ನಮ್ಮ ತಂದೆ ಬಗ್ಗೆ ಮಾತಾಡ್ತಾ ಇದ್ರು. ಒಂದು ಛಾಪು ಮೂಡಿಸಿದ್ದಾರೆ ಕೋಲಾರ ಜಿಲ್ಲೆಯಲ್ಲಿ ಮತ್ತು ಈ ಕರ್ನಾಟಕ ರಾಜ್ಯದಲ್ಲಿ. ಅದೇ ಛಾಪು ನೀನು ಮೂಡಿಸ್ಬೇಕು ಅಂತ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣ ನೀನು ಎಲೆಕ್ಷನ್ ಬರಲೇ ಬರಬೇಕು ಅಂತ ನನ್ನನ್ನು ಬಂಗಾರಪೇಟೆ ವಿಧಾನಸಭೆ ಕ್ಷೇತ್ರದಲ್ಲಿ MLA election ನಿಲ್ಲಿಸಿದ್ರು. 2 ಬಾರಿ ಪರಾಜಿತನಾದೆ, ಕೆಲವು ಬಹಳ ಕಡಿಮೆ ಅಂತರದಲ್ಲಿ. ಆದರೆ ಸಂಸದರಾಗಿ ಮತ್ತೆ ಎಲೆಕ್ಷನ್ ನಿಲ್ಬೇಕು ನೀನು, ಆ ಛಾಪು ಉಳಿಸ್ಬೇಕಂದ್ರೆ ನಿಮ್ಮ ಮನೆತನದ್ದು MP ಹಾಗೆ ಆಗಬೇಕು ಅಂತ ಒಂದು ನಂಬಿಕೆ ಇಟ್ಕೊಂಡು ನನ್ನನ್ನು ಈ ಎಲೆಕ್ಷನ್ ನಿಲ್ಲಿಸಿದ್ರು. ಅದ್ರ ಜೊತೆ BJPದ ಮೋದಿ ಸಾಹೇಬ್ರಾದ್ರೂ ಆಗಲಿ, ನಡ್ಡಾ ಆದರೂ ಆಗಲಿ, ಅಮಿತ್ ಶಾ ಅವರಾದ್ರೂ ಅದಕ್ಕೆ ಏನು ಆಕ್ಷೇಪವಿಲ್ಲದೆ ದೇವೇಗೌಡರು ಕುಮಾರಸ್ವಾಮಿ ಅವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಾರೋ ಅವ್ರನ್ನೇ ನೀವು ಅಭ್ಯರ್ಥಿ ಮಾಡಿ ಅಂತ ಯಡಿಯೂರಪ್ಪ ಅವ್ರಿಗೆ ಮತ್ತು ವಿಜೇಂದ್ರಗೆ ಹೇಳಿದಾಗ ಎಲ್ಲರೂ ಒಮ್ಮತವಾಗಿ ಇಲ್ಲಿರುವ BJP ನಾಯಕರು ರಾಮಚಂದ್ರಗೌಡರು ಅದರಲ್ಲಿ ಸೇರಿದ್ದಾರೆ. ಯಾಕಂದರೆ 8 BJPಯಿಂದ 8 MLA candidates, JDS ಪಕ್ಷದಿಂದ ಮತ್ತು ಇಲ್ಲಿರೋ MLCಗಳು ಎಲ್ಲರೂ ಒಗ್ಗಟ್ಟಾಗಿ ನನ್ನನ್ನು ಒಪ್ಕೊಂಡಿದ್ದಾರೆ. 2 ಎಲೆಕ್ಷನ್ ಸೋತ ಮೇಲೂ ನನಗೂ ಸ್ವಲ್ಪ ಧೈರ್ಯ ಇರಲಿಲ್ಲ, ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು ಅಂತ. ಆದರೆ ಇವರೆಲ್ಲ ಧೈರ್ಯ ತುಂಬಿಸಿ ನಾವು ನಿಮ್ಮ ಜೊತೆ ಇರ್ತೀವಿ, ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ನಿನ್ನ ಗೆಲ್ಲಿಸ್ತೀವಿ ಅಂತ ಹೇಳಿದ್ಮೇಲೆ ನಾನು ಮುಂದೆ ಹೆಜ್ಜೆ ಇಟ್ಟೆ. ಅದ್ರ ಜೊತೆ ಅವ್ರಿಗೆ ಎಷ್ಟು ನಂಬಿಕೆ ನನ್ನ ಮೇಲೆ ಇದೆಯೋ ನಿಮ್ಮ ಮೇಲೂ ನನಗೆ ಅಷ್ಟು ನಂಬಿಕೆ ಇದೆ. ಯಾಕಂದರೆ ನಿಮ್ಮ ಆಶೀರ್ವಾದ ಇದೆ ಅಂತ ನನ್ನ ಗ್ಯಾರಂಟಿ ಇದೆ. ಏನು ನಮ್ಮ ತಂದೆ ತಾಯಿ ಸರ್ವಿಸ್ ಮಾಡ್ಕೊಂಡು ಬಂದರು, ಜನಕ್ಕೆ ಸೇವೆ ಮಾಡ್ಕೊಂಡು ಬಂದರು, ಅದನ್ನು ಮತ್ತೆ ನಾನು ಮಾಡೋಕ್ಕೆ ಒಂದು ಆಶೀರ್ವಾದ ನೀವು ಕೊಡ್ತೀರಾ ಅಂತ ನಂಬಿದ್ದೀನಿ. ಆ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಏನು 26ನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ ಎಲ್ಲರೂ ಅಂತಾರೆ, ಅಣ್ಣ ಆವಾಗ್ಲಿಂದ ಹೇಳ್ತಾ ಇದ್ದಾರೆ ಮೋದಿ ಮೋದಿ ಅಂತ ಅಂತಾನೆ ಇದ್ರು. ಆದರೆ ಆ ಎಲೆಕ್ಷನ್ ದಿನ, ಪೋಲಿಂಗ್ ಬೂತ್ ದಿನ ಹೂವು ಇರಲ್ಲ, ಬಿಜೆಪಿ ಸಿಂಬಲ್ ಇರಲ್ಲ, ಆದರೆ ತೆನೆ ಹೊತ್ತ ರೈತ ಮಹಿಳೆ ಇರುತ್ತೆ. ಸೀರಿಯಲ್ ನಂಬರ್ 2, ಕ್ರಮ ಸಂಖ್ಯೆ 2, ದಯವಿಟ್ಟು ಅದಕ್ಕೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಎಷ್ಟು ಸಪೋರ್ಟ್ ಕೊಟ್ರು ಆ ಕೆಲಸ, ಮನೆ ಕೆಲಸ ಚೆನ್ನಾಗಿರಲ್ಲ. ಅದೇ ರೀತಿಯಾಗಿ ನಮ್ಮ ಮೋದಿ ಅಣ್ಣವರು ಕೇಂದ್ರದಲ್ಲಿ ಯಜಮಾನರು ನಮ್ಗೆಲ್ರಿಗೂ, ಅವರಿಗೆ ನಾವೆಲ್ಲ ಬಲ ಕೊಡಿಸ್ಬೇಕಾದ್ರೆ ಈಗ ಮಲ್ಲೇಶ್ ಗೌಡರನ್ನು ನಾವು ಗೆಲ್ಲಿಸ್ಬೇಕಂತ ಮತ್ತೊಮ್ಮೆ ಹೇಳಿದ್ರು. ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಈಗ MLC ಆದಂತ ವಿಧಾನ ಪರಿಷತ್ ಸದಸ್ಯರಾಗಂತ ಗೋವಿಂದರಾಜಣ್ಣ ಅವರು ನಿಮ್ಮನ್ನು ಅವಕಾಶ ಇಲ್ಲದೆ ಇರೋದ್ರಿಂದ ಬೇರೆ ಕಡೆ ಸಭೆ ಸಮಾರಂಭಗಳು ನಡಿಬೇಕಾಗಿರೋದ್ರಿಂದ ಅಭ್ಯರ್ಥಿಯವರು ಕೇವಲ 2 ನಿಮಿಷಗಳ ಕಾಲ ಮಾತಾಡಿದ್ದಾರೆ. ಏನಂದ್ರೆ, ನೀವು ನನಗೆ ಓಟ್
ನೋವು ದೂರ ಆಗತೈತೆ ಗುರುವೇ, ದೂರ ಆಗತೈತೆ,
ಹೌದೌದು, ಕೋಲಾರ ಜನರ ಕಷ್ಟ ದೂರವಾಗುತ್ತೈತೆ ಗುರುವೇ, ದೂರವಾಗುತ್ತೈತೆ.
ದೂರ ಆಗುತ್ತೈತೆ, ಜಯವಾಗತೈತೆ ಗುರುವೇ, ಜಯವಾಗತೈತೆ.
ಏನ್ ದೇವಪ್ಪ ಈ ಕಡೆ ಬುಡ್ಬುಡ್ಕೆ ಬರ್ಸ್ಕೊಂಡು ಹಳ್ಳಿ ಕಡೆ ಬಂದಿದ್ಯಾ?
ಓ ಕಮಲಕ್ಕ, ಈ ಕಡೆನೆ ಹೋಗ್ತಾ ಇದ್ದೆ, ನೀನೇನು ಈ ಕಡೆ ಎಲ್ಲೋ ಹೊಂಟಿದಂಗಿದಿ?
ದೇವ್ರ ಗುಡಿಗೆ ಹೋಗಿದ್ದೆ, ಬೇಡ್ಕೊಂಬರೋಣ ಅಂತ.
ಓಹೋ, ಏನು ಗಂಡು ಮಗು ಆಗ್ಲಿ ಅಂತನಾ?
ಅಲ್ಲ ದೇವಣ್ಣ, ಹೆಣ್ಮಗು ಆಗ್ಲಿ ಅಂತ.
ಹೆಣ್ಮಗುನ? ಅಯ್ಯ, ಏನ್ ಕಮಲಕ್ಕ ನೀನು, ಎಲ್ರು ಮನೇಲು ಗಂಡ್ ಮಗು ಆಗ್ಲಿ ಅಂದ್ರೆ ನೀನೇನ್ ಹೆಣ್ಮಗು ಆಗ್ಲಿ ಅಂತೀರಿ?
ಇಲ್ಲ ದೇವಣ್ಣ, ಮೋದಿ ಸರ್ಕಾರ ಬಂದ್ಮೇಲೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮಾಡಿದ್ದಾರೆ. ಅದರಿಂದ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಾಗುತ್ತೆ.
ಓ ದೇವಣ್ಣ, ಈ ನನ್ ಸೊಸೆ ಮಾತು ಕೇಳಬೇಡ. ಮೋದಿ ಸರ್ಕಾರ ಬಂದ್ಮೇಲೆ ನನ್ ಸೊಸೆ ಸೋಂಬೇರಿ ಆಗಿದ್ದಾಳೆ ಅಂತೀನಿ.
ಅಯ್ಯ ಪಾರ್ವತಕ್ಕ, ಯಾಕೆ ನೀನ್ ಸೊಸೆ ಬೈತಾ ಬಿದ್ದಿದಿ?
ಬೈದೆ ಇನ್ನೇನ್ ಮಾಡ್ತೀಯ ಕಣ್ತಕ್ಕ, ನನ್ ಸೊಸೆ ಏನತ್ತಲೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ಹೋಗಿ ನೀರ್ ತರ್ತಾ ಇದ್ಲು. ಅವಳು ಅಷ್ಟು ದೂರ ಹೋಗಿ ನೀರ್ ತರೋದ್ರೊಳಗೆ ಅವಳ ಸೊಂಟನೇ ಬಿದ್ದೋಗ್ತಾ ಇತ್ತು ಅಂತೀನಿ. ಅವಳ ಸೊಂಟದಲ್ಲಿ ತ್ರಾಣನೇ ಇರ್ತಾ ಇರ್ಲಿಲ್ಲ. ಆದ್ರೆ ಈಗ ನಮ್ಮ ಮೋದಿಜಿಯವರು ಮನೆ ಮನೆಗೂ ಗಂಗೆ ಅಂತ ಮಾಡಿ ಈ ನನ್ ಸೊಸೆ ಮನೆ ಬಿಟ್ಟು ಆಚೆಗೆ ಹೋಗಲ್ಲ ಅಂತೀನಿ.
ಹೌದೌದೌದೌದು, ಈಗಾಗ್ಲೇ ಹರ್ ಘರ್ ಜಲ್ ಅನ್ನೋ ಯೋಜನೆ ಅಡಿಯಲ್ಲಿ 12 ಕೋಟಿ ಮನೆಗಳಿಗೆ ನಲ್ಲಿ ಸಂಪರ್ಕ ಆಗಿದೆ, ನಲ್ಲಿ ಸಂಪರ್ಕ ಆಗಿದೆ.
12 ಕೋಟಿ ಮನೆಗಳಿಗೆ ನಲ್ಲಿ ಸಂಪರ್ಕ ಆಗಿದೆ.
ಪ್ರತಿ ಮನೆಗೂ ನಲ್ಲಿ ನೀರು, ಪ್ರತಿ ಮನೆಗೂ ಗಂಗಾ ಕಾವೇರಿ.
ಹೌದು ಹೌದು.
ಮಾಸ್ಟರ್ಜಿ, ಚುನಾವಣೆ ಬಂದ್ರು ಅತ್ತೆ ಸೊಸೆ ಜಗಳ ನಿಲ್ತಿಲ್ಲ ನೋಡು.
ಅಲ್ಲಣ್ಣ, ಈಗಾಗ್ಲೇ ಬೇರೆ ಪಾರ್ಟಿಗಳಲ್ಲೇ ಜಗಳ ಇದೆ, ಅಂತದ್ರಲ್ಲಿ ಮನೆ ಜಗಳ ಇರೋದಿಲ್ವಾ?
ಹೆಂಗಿದ್ರೆ ಆಗ ಇರುತ್ತೆ ಹೇಳಿ ಮೇಷ್ಟ್ರೆ ನೀವೇನೆ. ನಾವು ಮುಂಚೆ ಸೌದೆಲೆ ಅಡ್ಗೆ ಮಾಡ್ತಾ ಇದ್ವಿ.
ಹೌದು,
ಅಡಿಗೆ ಮಾಡ್ತಾ
ಆದ್ರೆ ಈಗ ಮೋದಿಜಿ ಅವರು ಉಜ್ವಲ ಯೋಜನೆ ಅಡಿ ಮಾಡ್ಬಿಟ್ಟು ಗ್ಯಾಸ್ ನ ಕೊಡಕ್ ಶುರು ಮಾಡಿದ್ದೇ ಮಾಡಿದ್ದು. ಈ ನನ್ ಸೊಸೆ ಟಿಕ್ ಟಿಕ್ ಅಂತ ಗ್ಯಾಸ್ ಅಂಟಿಸ್ಬಿಟ್ಟು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿರ್ತೀನಿ ಅಂತಾಳೆ.
ಅಯ್ಯೋ ಅಕ್ಕ, ಈಗಾಗ್ಲೇ ಉಜ್ವಲ ಯೋಜನೆ ಅಡಿಯಲ್ಲಿ ಸಿಲಿಂಡರ್ ಕೊಟ್ಟಿದ್ದಾರೆ ಅಂತ ಹೇಳ್ತೀಯ. ನಿನ್ ಸೊಸೆ ಸುಖವಾಗಿರೋದು ನಿನಗಿಷ್ಟ ಇಲ್ವೇನಕ್ಕ?
ಅದೆಂಗ್ ಇಷ್ಟ ಪಡಕ್ಕಾಗುತ್ತೆ? ನಾನು ಸೊಸೆ ಆಗಿದ್ದಾಗ ಕಾಡ್ ಹೋಗಿ ಸೌದೆ ತಗೊಂಬಂದು ಅಂತ ಊದಿ ಊದಿ ಕಣ್ಣಲ್ಲಿ ನೀರಲ್ಲ ರಕ್ತನೇ ಹರ್ಸಿದೀನಿ ಮೇಷ್ಟ್ರೆ. ಇವತ್ ನನ್ ಸೊಸೆ ಸುಖವಾಗಿರೋದ್ ನೋಡಿ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳಿ ಮೇಷ್ಟ್ರೆ ನೀವೇ.
ಅಯ್ಯೋ.